ಡಿ ಆರ್ ಆಗ್ಬೋದು, ಲಂಕೇಶ್ ಆಗ್ಬೋದು, ಅಥವಾ ಇನ್ನೂ ಬಹಳ ಕ್ಲೋಸ್ ಆಗಿದ್ದ ನನ್ನ ಕೆಲವು ಮಿತ್ರರ ಬಗ್ಗೆ ಇವತ್ತಿನವರೆಗೂ ನನಗೆ ಬರೆಯೋಕ್ಕಾಗಿಲ್ಲ. ಅವರೆಲ್ಲ ಇನ್ನೂ ರೂಪುಗೊಳ್ತಲೇ ಇದ್ದಾರೋ ಏನೋ ಅಂತ ಕಾಣುತ್ತೆ. ಯಾಕೆ ಅಂದರೆ ಅವ್ರನ್ನ ಇವರೆಲ್ಲರಿಗಿಂತಲೂ ಹೆಚ್ಚು ಕೋಣಗಳಿಂದ ನೋಡಿರೋದ್ರಿಂದ ಅವರು ಇನ್ನೂ ನನಗೆ ದಕ್ತಾ ಇಲ್ಲ ಅಂತ ಕಾಣಿಸುತ್ತೆ. ಆದರೆ ಅವ್ರ ಬಗ್ಗೆ ಬರೀಬೇಕು ಅನ್ನೋ ಆಸೆ ಇದೆ. ಆ ಆಸೆಯನ್ನು ಇವತ್ತು ಉದ್ದೀಪನಗೊಳಿಸಿರ್ತಕ್ಕಂಥವರು ತರೀಕೆರೆಯವರು. ಅವರ ಮಾತುಗಳನ್ನ ಕೇಳಿದ ಮೇಲೆ ಖಂಡಿತ ಬರೀಬೇಕು ಅಂತ ಅನಿಸುತ್ತೆ. ಈ ನನ್ನ ಪುಸ್ತಕದ ಬಗ್ಗೆ ತುಂಬ ಸಂತೋಷವಾಗುವ ಹಾಗೆ ಮಾತಾಡಿರ್ತಕ್ಕಂಥ ಪ್ರೊಫೆಸರ್ ತರೀಕೆರೆ ಅವರಿಗೆ ನಾನು ಹೇಗೆ ನನ್ನ thanks ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. Nadavagral ಅನ್ನೋ ಹಳೆ ಹೆಸರನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅವರು ಅದರ ನಿಜವಾದ ಅರ್ಥವನ್ನು ಹೇಳಿದ್ದಾರೆ. ಅದು ಈ ಇಲೈಟ್ ಬಿಟ್ಟು ಉಳಿದಂಥವರು ನಾಡವರ್ ಆಗ್ತಾರೆ ಅಂತ ನಿಜ, ಅದು ಸರಿಯಾದ ಅರ್ಥ. ಯಾಕೆಂದರೆ ಅಲ್ಲಿ ಬರುವಂಥ ವಾಕ್ಯ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಅವರು. ಇದನ್ನು ನಾನು ಒಂದು ಬ್ರಾಡರ್ ಇದರಲ್ಲಿ ನಮ್ಮ ನಾಡಿನಲ್ಲಿ ಬದುಕಿರ್ತಕ್ಕಂಥ ಮತ್ತು ಅವ್ರ ಜೊತೆಗೆ ನನ್ನ ಸಂಬಂಧ ಇರ್ತಕ್ಕಂಥ ಅರ್ಥದಲ್ಲಿ ಅರ್ಥವನ್ನು ಕುಗ್ಗಿಸಿಯೋ ಹಿಗ್ಗಿಸಿಯೋ ಇದಕ್ಕೊಂದು ಶೀರ್ಷಿಕೆಯನ್ನು ಕೊಟ್ಟಿದ್ದೇನೆ. ಸಂಪನ್ನರ ನಡೆನುಡಿ ಅನ್ನೋ ಬಗ್ಗೆ ಅವರು ಹೇಳಿದ ಮಾತು ಸಂಪೂರ್ಣವಾಗಿ ನಾನು ಒಪ್ ಒಪ್ತೇನೆ. ಯಾಕೆಂದರೆ ಒಂದು ಸಂಪನ್ನತೆ ಅನ್ನೋದು ಒಂದು ಪರ್ಫೆಕ್ಟ್ ಅನ್ನುವ ಅರ್ಥ ಬರ್ತಕ್ಕಂಥ ಪರ್ಸನಾಲಿಟಿ ಆಗತ್ತೆ. ನಮ್ಮ ಜೀರುಂಡೆ ಪ್ರಕಾಶನದ ಮಾಲೀಕರು, ಸಾರ್ ಬರೀ ನಾಡವರ್ಗಳು ಬೇಡ, ಕೆಳಗಡೆ ಏನಾರ ಒಂದು ಹಾಕಿ ಅಂತ ನನಗೆ ಭಾಳ ಒತ್ತಾಯ ಮಾಡಿದರು. ನಾನು ಹೇಳಿದೆ, ನೋಡಿ ಟೆಕ್ನಿಕಲ್ ಶೀಟಲ್ಲಿ ಲೈಫ್ ಸ್ಕೆಚಸ್ ಅಂತ ಇರುತ್ತೆ, ಅದರಿಂದ ಚಿ ವ್ಯಕ್ತಿ ಚಿತ್ರಗಳು ಅಂತ ಗೊತ್ತಾಗ್ಬಿಡುತ್ತೆ, ಅದರ ಅಗತ್ಯ ಇಲ್ಲ ಅಂತ. ಆದರೂ ಅವರಿಗೊಂದು ಸಬ್ ಟೈಟಲ್ ಬೇಕಾಗಿತ್ತು. ನಾವು ಉದಾರವಾಗಿ ಅವರಿಗೆ ಒಂದು ಸಬ್ ಟೈಟಲ್ನ ಕೊಟ್ಟಿದ್ದೀನಿ. ಈ ಪುಸ್ತಕದ ಬಗ್ಗೆ ನಾನು ಹೆಚ್ಚು ಏನು ಹೇಳೋಕ್ಕೋಗಲ್ಲ, ಎಲ್ಲ ಸಾಂದರ್ಭಿಕವಾದಂಥ ಲೇಖನಗಳು. ಒಂದು ಯಾವುದೋ ವ್ಯಕ್ತಿಯನ್ನು ಆತನ ಎಲ್ಲ ಆಯಾಮಗಳ ಪರಿಪೂರ್ಣ ವ್ಯಕ್ತಿತ್ವವನ್ನಾಗಿ ಚಿತ್ರಿಸುವ ಇರಾದೆ ನನಗಿರಲಿಲ್ಲ. ಅದು ಯಾವ ವ್ಯಕ್ತಿಗೂ ಇರೋಕ್ಕೂ ಸಾಧ್ಯ ಇಲ್ಲ. ಯಾವುದೋ ಒಂದು ಪಾರ್ಶ್ವ ನೋಟ, ಅವರ ಜೊತೆಗಿನ ಯಾವುದೋ ಒಂದು ಕಾಲಘಟ್ಟದ ಮಾತುಕತೆಯೋ, ಅನೇಕ ಸಂದರ್ಭಗಳಲ್ಲಿ ಕ್ಷಣಗಳು ಕೂಡ ಒಂದು ವ್ಯಕ್ತಿತ್ವವನ್ನು ಆಕರ್ಷಿಸ್ಬೋದು. ಇವತ್ತಿಗೂ ಒಂದು ಇರ್ತಕ್ಕಂಥ ಒಂದು ಮಿಸ್ಟ್ರಿ ಏನಪ್ಪ ಅಂತಂದರೆ, ಯಾಕೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹೆಚ್ಚು ಪ್ರಿಯನಾಗ್ತಾನೆ ಅಥವಾ ಆಕರ್ಷಿತನಾಗ್ತಾನೆ, ಅಥವಾ why he is fascinated towards a person, for what reason, what exactly makes him so fascinated towards that person, ಅದನ್ನು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. It's a real mystery. ಅದಕ್ಕೆ ಯೂಂಗ್ ಹೇಳೋದೇನು ಅಂದರೆ, ಇಬ್ಬರು ಮನುಷ್ಯರು ಮೀಟ್ ಮಾಡಿದಾಗ ಆಗ್ತಕ್ಕಂಥ ಕೆಮಿಸ್ಟ್ರಿ ಇದೆಯಲ್ಲ, ಅದ್ರ ಮೂಲಕ ಬೇರೆ ವ್ಯಕ್ತಿತ್ವಗಳಿಗೆ ಪರಸ್ಪರ ಒಂದು ಸ್ಪರ್ಶ ಸಿಕ್ಕಿ ಎರಡೂ ವ್ಯಕ್ತಿತ್ವಗಳಲ್ಲಿ ಒಂದು ಬೆಳವಣಿಗೆ ಆಗುತ್ತೆ ಅಂತ. ಒಬ್ಬ ಚಿಕ್ಕವನು, ಒಬ್ಬ ದೊಡ್ಡವನು, ಒಬ್ಬ ಆದರ್ಶವಂತ, ಇನ್ನೊಬ್ಬ ಸಾಮಾನ್ಯ, ಇವುಗಳ ನಡುವೆ ಒಂದು ಸಂಬಂಧ ಬಂದಾಗ ಕೂಡ ಅದು ಒಂದು ಜಗ್ಗಂತ ದೀಪ ಹತ್ಕೊಳ್ಳುವ ಹಾಗೆ ಹತ್ಕೊಳ್ತಕ್ಕಂಥದ್ದು ಸಹಜವಾದದ್ದು. ಅಥವಾ ಈ ರೀತಿಯಾದ ವ್ಯಕ್ತಿ ಚಿತ್ರಗಳನ್ನು ನಾವು ಚಿತ್ರಿಸುವಾಗ ಪ್ಯೂರ್ಲಿ ಒಂದು ಇಮೋಷ್ನಲ್ ಆಸ್ಪೆಕ್ಟ್ ಕೂಡ ಇರುತ್ತೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಆದ ಕಾರಣಕ್ಕಾಗಿ ಅವರ ಎಲ್ಲ ಇತರ ಅವತಾರಗಳನ್ನೆಲ್ಲ ಮರೆತು ನಮಗೆ ಅವರು ಆಪ್ಯಾಯಮಾನವಾಗಿ ಕಂಡುಬಿಡ್ತಾರಲ್ಲ, ಆ ರೀತಿಯಾದ ಒಂದು ಪ್ಯೂರ್ ಭಾವನಾತ್ಮಕವಾದ ನೋಟ ಕೂಡ ಈ ವ್ಯಕ್ತಿ ಚಿತ್ರಗಳಲ್ಲಿ ಇರ್ತವೆ. ತರೀಕೆರೆ ಅವರು ಇದರ ಬೇರೆ ಬೇರೆ ಆಯಾಮಗಳನ್ನು ಇವತ್ತು ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಪುಸ್ತಕಗಳಲ್ಲಿ ನನಗೆ ಯಾವುದು ಗೊತ್ತಿರಲಿಲ್ಲವೋ ಅಂಥ ವಿಚಾರಗಳನ್ನು ಕೂಡ ಅವರು ತುಂಬ ವಿಶ್ಲೇಷಣಾತ್ಮಕವಾಗಿ ಮತ್ತು ಅವರು ಮೆಚ್ಚುಗೆಯಿಂದ ಆ ಪುಸ್ತಕದ ಬಗ್ಗೆ ಮಾತಾಡಿರೋದು ನನಗೆ ತುಂಬ ಖುಷಿಯಾಗಿದೆ. ಇವೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಬರೆದದ್ದಾದ್ದರಿಂದ ಆ ಸಂದರ್ಭಕ್ಕೆ ತಕ್ಕ ಹಾಗೆ, ಆ ಸಮಯಕ್ಕೆ ತಕ್ಕ ಹಾಗೆ, ಅದಕ್ಕೊಂದು ಡೆಡ್ಲೈನಿನ ತಕ್ಕ ಹಾಗೆ ಬರೆಯೋಕ್ಕೆ ಪ್ರಯತ್ನ ಪಟ್ಟಿರ್ತದೆ. ಈಗ ಉದಾಹರಣೆಗೆ ಯಾರಿಗೋ ಒಂದು ಅವಾರ್ಡ್ ಬಂದುಬಿಡುತ್ತೆ, ನಾಳೆ ಬೆಳಗ್ಗೆ ನಮ್ಮ ಪೇಪರಿಗೆ ಬರೀಬೇಕು ಅಂತ ಕೇಳ್ತಾರೆ, ಅಷ್ಟರಲ್ಲಿ ನೀವು ಏನಾರು ಬರೆದು ಬಿಡಬೇಕು. ಹಾಗೆ ಕೆಲವೆಲ್ಲ ರೂಪುಗೊಂಡಿರ್ತಕ್ಕಂಥ ಲೇಖನಗಳು ಇವು. ಈ ಪುಸ್ತಕ ಬಂದಾದ ಮೇಲೆ ಈ ಕೆಲವರು ಒಂದಿಬ್ಬರು ಓದ್ದವರು ಕೇಳಿದ್ರು, ಇಪ್ಪತ್ತೇಳು ಜನರಲ್ಲಿ ಒಂದು ಮಹಿಳೆ ಕೂಡ ಇಲ್ವಲ್ಲಪ್ಪ ನಿನಗೆ. ಅದು ನನಗೆ ಆಮೇಲೆ ಹೌದಲ್ವಾ ಅಂತ ಅನ್ನಿಸ್ತು. ಆಮೇಲೆ ಲೆಕ್ಕ ಹಾಕಕ್ಕೆ ಶುರು ಮಾಡಿದೆ, ಮಹಿಳೆಯರ ಬಗ್ಗೆ ಬರೆಯೋದಾದರೆ ಯಾವ್ಯಾವ ಮಹಿಳೆಯರ ಬಗ್ಗೆ ಬರೀಬೇಕು ನಾನು ಅಂತ. ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಸಾಂದರ್ಭಿಕ ಅವಕಾಶಗಳನ್ನು ಬಿಟ್ಟು ವ್ಯಕ್ತಿ ಚಿತ್ರಗಳನ್ನೇ ಚಿತ್ರಿಸೋದಕ್ಕೋಸ್ಕರ ಕೂತ್ಬಿಟ್ರೆ ನಾನು ಎಷ್ಟು ಜನರ ವ್ಯಕ್ತಿ ಚಿತ್ರಗಳನ್ನು ಬರೀಬಹುದು ಅನ್ನೋ ಒಂದು ಮನಸ್ಸು ಕೂಡ ನಂಗೆ ಬಂತು. ಇನ್ನೊಂದು ವಿಚಾರ ಹೇಳಿ ನಾನು ಮಾತು ಮುಗಿಸ್ತೀನಿ. ಏನು ಅಂದರೆ, ನನಗೆ ಅತ್ಯಂತ ಆಪ್ತರಾದವರು ಅನೇಕರಿದ್ದಾರೆ, ನಿಮಗೆಲ್ಲ ಗೊತ್ತಿದ್ದಾರೆ. ಅವ್ರ ಮೇಲೆ ಯಾರ ಮೇಲೂ ಇದರೊಳಗಡೆಗೆ ಲೇಖನ ಇಲ್ಲ. ಅದು ಮೊನ್ನೆ ಯಾರೋ ಒಬ್ಬರು ಕೇಳ್ತಾಯಿದ್ರು, ಇದರಲ್ಲಿ ಲಂಕೇಶ್ ಮೇಲೆ ಇದೆಯಾ ಅಂತ. ಇಲ್ಲ ಅಂತ ಹೇಳಿದರು ಅವರು. ಮತ್ತು ಅವರು ಲಂಕೇಶ್ ಬಗ್ಗೆ ಬರೀದೇ ಇದ್ದರೆ ಅವ್ರಿಗೆ ಯಾಕ್ರಿ ಅಷ್ಟು ಅವ್ರ ಸ್ನೇಹ ಸ್ನೇಹ ಇತ್ತು ಅವ್ರಿಗೆ ಅಂತ. ಹಾಗೆ ಡಿ ಆರ್ ಆಗ್ಬೋದು, ಲಂಕೇಶ್ ಆಗ್ಬೋದು, ಅಥವಾ ಇನ್ನೂ ಭಾಳ ಕ್ಲೋಸ್ ಆಗಿದ್ದ ನನ್ನ ಕೆಲವು ಮಿತ್ರರ ಬಗ್ಗೆ ಇವತ್ತಿನವರೆಗೂ ನನಗೆ ಬರೆಯೋಕ್ಕಾಗಿಲ್ಲ. ಅವರೆಲ್ಲ ಇನ್ನೂ ರೂಪುಗೊಳ್ತಲೇ ಇದ್ದಾರೋ ಏನೋ ಅಂತ ಕಾಣುತ್ತೆ. ಯಾಕೆ ಅಂದರೆ ಅವ್ರನ್ನ ಇವರೆಲ್ಲರಿಗಿಂತಲೂ ಹೆಚ್ಚು ಕೋಣಗಳಿಂದ ನೋಡಿರೋದ್ರಿಂದ ಅವರು ಇನ್ನೂ ನನಗೆ ದಕ್ತಾ ಇಲ್ಲ ಅಂತ ಕಾಣಿಸುತ್ತೆ. ಆದರೆ ಅವ್ರ ಬಗ್ಗೆ ಬರಿಬೇಕು ಅನ್ನೋ ಆಸೆ ಇದೆ. ಆ ಆಸೆಯನ್ನು ಇವತ್ತು ಉದ್ದೀಪನಗೊಳಿಸಿರ್ತಕ್ಕಂಥವರು ತರೀಕೆರೆಯವರು. ಅವರ ಮಾತುಗಳನ್ನ ಕೇಳಿದ ಮೇಲೆ ಖಂಡಿತ ಬರೀಬೇಕು ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ಗುರುಗಳಾದ ಕೆ ವಿ ಎನ್ ಅವರ ಭಾಷಣ ಕೇಳಿದ ಮೇಲೆ ಅವರ ಅವ್ರನ್ನ ಮೇಷ್ಟ್ರಾಗಿದ್ದ ಕಾಲದಿಂದಲೂ ಇವತ್ತು ಮೇಷ್ಟ್ರಾಗಿ ಮಾತಾಡಿ ನಮ್ಮ ದಿಗಂತಗಳನ್ನು ವಿಸ್ತರಿಸ್ತಕ್ಕಂಥ ಮ ಕೆಲಸವನ್ನು ಸದಾಕಾಲ ಮಾಡ್ತಾಯಿದ್ದಾರೆ. ಅವರ ಜೊತೆಗೆ ವೇದಿಕೆ ಹಂಚಿಕೊಂಡಿದ್ದು ಮತ್ತು ಎಳೆಯ ತಲೆಮಾರಿನ ಕತೆಗಾರ್ತಿ ಮತ್ತು ಕವಿ ಶ್ರುತಿ ಅವರು, ಅವರಿಗೆ ಎಲ್ಲ ಆಲ್ the best ಹೇಳಿ ಇವ್ರಿಗೆ ಇನ್ನೊಂದು ಸಲ ವಂದಿಸಿ ನಿಮ್ಮ ನನ್ನ ಮಾತನ್ನು ಕೇಳಿದ ನಿಮಗೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ವಿಶೇಷವಾಗಿ ಧನಂಜಯ್ ನನ್ನ ಪುಸ್ತಕವನ್ನು ರೆಕಾರ್ಡ್ ಟೈಮಲ್ಲಿ ಪಬ್ಲಿಷ್ ಮಾಡಿಕೊಟ್ಟಿದ್ದಾರೆ. ಮತ್ತು ಇಂಥದ್ದೊಂದು ಪುಸ್ತಕ ಇದೆ ಅಂತ ಕೇಳಿದ ಕೂಡಲೇ ಹಿಂದೆ ಮುಂದೆ ನೋಡದೆ ಮತ್ತು ಅವರು ನನಗೆ ಪರಿಚಯವೇ ಇಲ್ಲದೆ ಮೊದಲ ಪರಿಚಯದಲ್ಲೇ ಅವರು ಯಾವ ರೀತಿಯಾದ ವಿಶ್ವಾಸವನ್ನು ಇಟ್ಕೊಂಡಿದ್ದರೋ ಗೊತ್ತಿಲ್ಲ, ರೆಕಾರ್ಡ್ ಟೈಮಲ್ಲಿ ಆ ಪುಸ್ತಕವನ್ನು ಪಬ್ಲಿಷ್ ಮಾಡಿ ಕೊಟ್ಟಿರೋದ್ರಿಂದ ಅವರ ಪ್ರೊಫೆಷನಲಿಸಮ್ ಬಗ್ಗೆ, ಅವರ ವೃತ್ತಿಪರತೆ ಬಗ್ಗೆ ನನಗೆ ಮೆಚ್ಚುಗೆಯನ್ನು ಸೂಚಿಸಿ ಅವರ ಪ್ರಕಾಶನ ಇನ್ನೂ ಒಳ್ಳೆಯ ಪುಸ್ತಕಗಳನ್ನು ತರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.